Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ನೀವೇನಾದ್ರೂ ನಮ್ಮ ಚಾನಲ್ನ ನೋಡ್ತಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ಭಾಗ್ಯಲಕ್ಷ್ಮಿ serial ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಪೂಜಾ ಮತ್ತೆ ಕಿಶನ್ ಮದ್ವೆ ಆಗ್ತಾ ಇರ್ತಾರೆ. ಆಗ ಪೂಜನ್ಗೆ ಅವನು ಬಲವಂತವಾಗಿ ಹಾರ ಹಾಕ್ತಾನೆ. ಅದನ್ನ ಪೂಜಾ ಕಿತ್ತೆಸ್ಬಿಟ್ಟು, ಸಾಕು ಕಿಶನ್, ಇದೆಲ್ಲ ನನಗೆ ಇಷ್ಟ ಆಗ್ತಿಲ್ಲ, ನಾನು ಇದೆಲ್ಲ ಇದೆಲ್ಲದಕ್ಕೂ ಕೂಡ ನಾನು ಒಪ್ಪೋದಿಲ್ಲ ಅಂತ ಪೂಜಾ ಸಿಟ್ ಮಾಡ್ಕೊಂಡು ಹೇಳ್ತಾಳೆ. ಇದಕ್ಕೋಸ್ಕರ ನೀನು ನಮ್ಮನ್ನ ಮೀಟ್ ಮಾಡಕ್ ಕರೆದಿದ್ರೆ ನಾನು ಖಂಡಿತ ಬರ್ತೇ ಇರ್ಲಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್ ಇದನ್ನು ಪ್ಲೀಸ್ ಪೂಜಾ ಒಪ್ಕೋ, ಇವತ್ ಮದ್ವೆ ಆಗಿಲ್ಲ ಅಂದ್ರೆ ನಾವು ಮುಂದೆ ಮದ್ವೆ ಆಗೋಕ್ ಆಗೋದಿಲ್ಲ ಅಂತ ಕಿಶನ್ ಹೇಳ್ತಾನೆ. ಒಂದ್ಸಲ ನಿನ್ ಕುತ್ತಿಗೆಗೆ ಈ ತಾಳಿ ಬಿತ್ತು ಅಂತಂದ್ರೆ ನಮ್ಮನ್ನ ಯಾರು ಬೇರೆ ಮಾಡೋದಕ್ಕಾಗಲ್ಲ, ಎಲ್ಲಾ ಸಮಸ್ಯೆ ಕೂಡ ಬಗೆಹರಿಯುತ್ತೆ, ಪ್ಲೀಸ್ ಒಪ್ಕೋ ಅಂತ ತಾಳಿ ಕಟ್ಟೋದಕ್ಕೆ ಹೋಗ್ತಾನೆ. ಅದಕ್ಕೆ ಪೂಜಾ ಕಿಶನ್ ಹಿಂದಕ್ ನೂಕ್ಬಿಟ್ಟು, ಕಿಶನ್ ನಿನ್ಗೆ ಒಂದ್ಸಲ ಹೇಳಿದ್ದೆ ಅರ್ಥ ಆಗೋದಿಲ್ವಾ, ನಾನು ಬೇಡ ಅಂತ ಹೇಳ್ತಿದ್ದಿ ತಾನೆ, ಇದೆಲ್ಲ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಿದ್ದೀನಿ ತಾನೆ ಅಂತ ಹೇಳ್ತಾನೆ. ಅದಕ್ಕೆ ಕಿಶನ್ ಇದನ್ನು ಯಾಕೆ ಪೂಜಾ ಅಂತ ಕೇಳ್ತಾನೆ. ಇದನ್ನೆಲ್ಲ ನಾವು ನಮ್ ಸ್ವಾರ್ಥಕ್ಕೋಸ್ಕರ ಮದ್ ಮಾಡ್ತಿದೀವಿ, ನಮ್ ಸ್ವಾರ್ಥಕ್ಕೋಸ್ಕರ ನಾವು ಮದ್ವೆ ಆದ್ರೆ ನಮ್ಮ ಮನೆಯವರೆಲ್ಲ ಬೇಜಾರ್ ಮಾಡ್ಕೊಂತಾರೆ, ಅವ್ರ ಮರ್ಯಾದೆಲ್ಲ ಹೋಗುತ್ತೆ, ಪ್ಲೀಸ್ ಅರ್ಥ ಮಾಡ್ಕೋ ಕಿಶನ್ ಅಂತ ಹೇಳ್ತಾಳೆ. ಇದ್ರಿಂದ ನಿನಗೆ ಎಫೆಕ್ಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಕಿಶನ್, ಆದ್ರೆ ನನಗಂತೂ ತುಂಬಾನೇ ಎಫೆಕ್ಟ್ ಆಗುತ್ತೆ, ನಮ್ಮ ಮನೆ ಹೆಸರು ಹಾಳಾಗುತ್ತೆ ಅಂತ ಹೇಳ್ತಾಳೆ. ನಾನು ನಮ್ಮ ಮನೆ ಬಿಟ್ಟು ಓಡ್ ಬಂದಳು ಅಂತ ನನ್ನ ಹೆಸರು ಹಾಳಾಗುತ್ತೆ, ಅದಕ್ಕಿಂತ ಹೆಚ್ಚಾಗಿ ನನ್ನ ಅಕ್ಕನ ಹೆಸರು ಹಾಳಾಗುತ್ತೆ ಅಂತ ಹೇಳ್ತಾಳೆ. ನಿನ್ನನ್ನ ಓಕೆ ಮಾಡಿದ್ದು, ಇಷ್ಟೆಲ್ಲಾ ಮಾತುಕತೆ ಮಾಡಿದ್ದು, ಎಂಗೇಜ್ಮೆಂಟ್ ವರ್ಗುನು ಪ್ರತಿ ಹೆಜ್ಜೆಲು ಜೊತೆಲಿದ್ದಿದ್ದು ನನ್ನ ಅಕ್ಕ, ನಾನು ಅವಳಿಗೆ ಮೋಸ ಮಾಡೋದಿಲ್ಲ ಅಂತ ಹೇಳ್ತಾಳೆ. ಭಾಗ್ಯ ಇಲ್ಲಿ ಪೂಜೆನ ಹುಡ್ಕಾಡ್ತಿರ್ತಾಳೆ. ಆಗ ಅದನ್ನ ಮೀನಾಕ್ಷಿ ಮತ್ತೆ ಕನ್ನಿಕಾ ನೋಡ್ತಾರೆ. ಅವ್ರ ಹತ್ರಕ್ ಬಂದ್ಬಿಟ್ಟು ಏನ್ ಚೆನ್ನಾಗಿ ಆಕ್ಟಿಂಗ್ ಮಾಡ್ತೀಯ ನೀನು ಅಂತ ಹೇಳ್ತಾರೆ. ನೀವೇನ್ ಹೇಳ್ತಿದ್ರೆ ನನಗೆ ಅರ್ಥ ಆಗ್ತಿಲ್ಲ, ಆದ್ರೆ ಮಾತಾಡ್ ನಿಂತ್ಕೊಂಡ್ ಮಾತಾಡೋದಕ್ಕೆ ನನಗೆ ಹತ್ರ ಸಮಯ ಇಲ್ಲ, ನಾನು ಪೂಜೆನ ಹುಡುಕ್ಬೇಕು ಅಂತ ಹೋಗ್ತಾಳೆ. ಏನ್ ಆಕ್ಟಿಂಗ್ ಮಾಡ್ತೀಯ ಭಾಗ್ಯ ನೀನು, ಇಲ್ಲಿಗೆ ನಮ್ಮನ್ನೆಲ್ಲ ಕರ್ಸ್ಕೊಂಡ್ಬಿಟ್ಟು ಪೂಜಾ ಮತ್ತೆ ಕಿಶನ್ನ ಬೇರೆ ಕಳ್ಸಿ ಕಡೆ ಕಳ್ಸಿದೀಯ ಅಲ್ವಾ ಅಂತ ಹೇಳ್ತಾಳೆ. ನಮ್ಮನ್ನ ದಾರಿ ತಪ್ಪಿಸಿ ಅವರಿಬ್ರು ಮದ್ವೆ ಆಗೋ ತರ ಮಾಡ್ತಿದ್ಯಾ ಅಂತ ನಮಗ್ ಗೊತ್ತು ಅಂತ ಕನ್ನಿಕಾ ಹೇಳ್ತಾಳೆ. ಅದಕ್ಕೆ ಕುಸುಮ ಇದ್ದಳು, ಕನ್ನಿಕಾ ಸಾಕ್ ಸುಮ್ನಿರು, ಅತಿಯಾಗಿ ಮಾತಾಡ್ತಿದ್ಯಾ ನೀನು ಅಂತ ಹೇಳ್ತಾಳೆ. ನಿಮ್ಮಂತವ್ರತ್ತ ಇನ್ನೇಗ್ ಮಾತಾಡ್ಬೇಕು ಅಂತ ಮೀನಾಕ್ಷಿ ಹೇಳ್ತಾಳೆ. ನಿಮ್ ಮನೆ ಹುಡುಗಿ ಪೂಜಾ ಏನೋ ಸಾಮಾನ್ಯದವಳಲ್ಲ, ನಮ್ಮ ಹುಡುಗ ಕಿಶನನ್ನ ಓಡಿಸ್ಕೊಂಬಂದಿದ್ದಾಳೆ ಅಂತ ಹೇಳ್ತಾಳೆ. ನಿಮಗ್ ಯಾರು ಹೇಳಿದ್ದು ಪೂಜಾ ಕಿಶನ್ನ ಕರ್ಕೊಂಡ್ ಬಂದಿರೋದು ಅಂತ ಅಂತ ಕುಸುಮ ಕೇಳ್ತಾಳೆ. ಕಿಶನ್ನೇ ಪೂಜಾನ ಕರ್ಕೊಂಡ್ ಬಂದಿರ್ಬೋದು, ಅದಕ್ಕೆ ಅವಳು ಬಂದಿರ್ಬೋದು ಅಂತ ಹೇಳ್ತಾಳೆ. ಕಿಶನ್ನ ಕರ್ಕೊಂಡ್ ಬಂದಿದ್ರು ನಿಮ್ಮ ಹುಡುಗಿನೇ ಅವಳನ್ನ ತಲೆ ಕೆಡ್ಸಿರ್ತಾರೆ, ಕಿಶನ್ ಮದ್ವೆಗೆ ಯಾರು ಒಪ್ತಾ ಇಲ್ಲ, ನಾವಿಬ್ರು ಓಡೋಗೋಣ ಅಂತ ಹೇಳಿರ್ತಾಳೆ ಅಂತ ಮೀನಾಕ್ಷಿ ಹೇಳ್ತಾಳೆ. ಇಷ್ಟಾದ್ರೂ ಭಾಗ್ಯನ್ ತಂಗಿ ತಾನೇ, ಇನ್ನೇನ್ ಎಕ್ಸ್ಪೆಕ್ಟ್ ಮಾಡೋದಕ್ ಸಾಧ್ಯ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಇದ್ದಾಳೆ ಮಾತಾಡಕ್ ಹೋಗ್ತಾಳೆ. ಅದಕ್ಕೆ ಆದಿ ಸಾಕ್ ಸುಮ್ನೆ ಇರ್ತೀರಾ ನೀವು ಅಂತ ಸಿಟ್ ಮಾಡ್ಕಂತಾನೆ. ಮಾಡೋ ಕೆಲ್ಸನ ಬಿಟ್ಟು ಇಲ್ಲಿ ನಾವು ಜಗಳ ಆಡ್ತಿದೀವಿ, ಇಲ್ಲಿ ಜಗಳ ಆಡ್ತಾ ನಿಂತ್ಕೊಂಡ್ರೆ ಎಲ್ಲ ಕೈ ಮೀರೋಗುತ್ತೆ, ಮತ್ತೆ ತುಂಬಾ ಸಮಸ್ಯೆ ಆಗುತ್ತೆ, ಬನ್ನಿ ನಾವಿಬ್ರು ಹುಡ್ಕಣ ಅಂತ ಎಲ್ಲ ಹೋಗ್ತಾರೆ. ಮಹಿತಾ ಅಲ್ಲೊಬ್ರನ್ನ ಸರಿ ಇವ್ರು ನೋಡಿದ್ರ ಅಂತ ಕೇಳ್ತಾರೆ. ಹೌದು ನಾನು ನೋಡಿದೀನಿ, ಅಲ್ಲಿ ಮದ್ವೆ ಆಗ್ತಿದಾರೆ, ಗರ್ಭದ ಗುಡಿ ಹತ್ರ ಇದಾರೆ ಅಂತ ಹೇಳ್ತಾರೆ. ಆಗ ಎಲ್ರು ಅಲ್ಲಿಗೆ ಹೋಗ್ತಾರೆ. ಇಲ್ಲಿ ಪೂಜಾ ಕಿಶನ್ಗೆ ಹೇಳ್ತಿರ್ತಾಳೆ, ನಮ್ಮ ಅಕ್ಕ ಪರ್ಸನಲ್ ಲೈಫಲ್ಲಿ ಎಲ್ಲಾರ ಹತ್ರನೂ ಮಾಡದೇ ಇರೋ ತಪ್ಪಿಗೆ ಏನೇನೋ ಅನ್ನಿಸ್ಕೊಂತಿದ್ದಾಳೆ, ಅವಳ ಲೈಫಲ್ಲಿ ತುಂಬಾನೇ ಕಷ್ಟಪಟ್ಟಿದ್ದಾಳೆ, ಅವಳಿಗೆ ಎಲ್ರು ಏನೇನೋ ಪಟ್ಟ ಕಟ್ಟಿದ್ದಾರೆ, ಈಗೇನಾದ್ರೂ ಮದ್ವೆ ಆದ್ರೆ ನಾನ್ ಅನ್ನಿಸ್ಕೊಳ್ಳೋದ್ಕಿಂತ ಹೆಚ್ಚಾಗಿ ನಮ್ಮ ಅಕ್ಕನೇ ಅನ್ನಿಸ್ಕೊಳ್ಳೋದು ಕಿಶನ್ ಅಂತ ಹೇಳ್ತಾಳೆ. ನನ್ ಖುಷಿಗೋಸ್ಕರ ಎಲ್ರೂ ಖುಷಿನ ಕಿತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಕಿಶನ್, ನಮ್ಮ ಅಪ್ಪ ಅಮ್ಮ ಮತ್ತೆ ನನ್ನ ಅಕ್ಕ ಆತರ ನನ್ನನ್ನು ಬೆಳೆಸಿಲ್ಲ ಕಿಶನ್ ಅಂತ ಹೇಳ್ತಾಳೆ. ಅದಕ್ಕೆ ಕಿಶನ್ ಹಾಗೆಲ್ಲ ಏನು ಆಗೋದಿಲ್ಲ, ನೀನ್ ಸುಮ್ನೆ ಏನೇನೋ ಅನ್ಕೊಂತಿದ್ಯಾ, ಆಗುತ್ತೆ ಕಿಶನ್, ಆಗುತ್ತೆ, ಹಾಗೆ ಆಗುತ್ತೆ. ನಾನೇನಾದ್ರೂ ಇವಾಗ ಮದ್ವೆ ಆದ್ರೆ ಓಡ್ ಬಂದು ಮದ್ವೆ ಆಗಿದ್ದಾಳೆ ಅನ್ನೋ ಕಳಂಕ ನನ್ ಮೇಲ್ ಬರುತ್ತೆ ಅಂತ ಹೇಳ್ತಾಳೆ. ಕಳಂಕ ನನ್ ಜೀವನ ಪೂರ್ತಿ ಬೆನ್ನಿಗೆ ಅಂಟ್ಕೊಳುತ್ತೆ, ನಾವಿಬ್ರು ಪ್ರೀತಿ ಮಾಡಿ ಮದ್ವೆ ಆಗ್ತಿದೀವಿ, ಮತ್ತೇನಕ್ ಭಯ ಅಂತ ಕೇಳ್ತಾನೆ. ಯಾಕಂದ್ರೆ ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ಬೆಳೆದಿರೋ ಹುಡ್ಗಿ ಕಿಶನ್ ಅಂತ ಹೇಳ್ತಾನೆ. ಯಾಕೆ ಅರ್ಥ ಆಗ್ಲಿಲ್ವಾ ಕಿಶನ್, ನಾನೇನಾದ್ರೂ ಇವತ್ತು ನಿನ್ನನ್ ಮದ್ವೆ ಆದ್ರೆ ನಾನೇ ತಲೆ ಕೆಡ್ಸಿ ನಿನ್ನನ್ನ ಮದ್ವೆ ಆಗ್ತಿದ್ದೀನಿ ಅನ್ನೋ ಹಾಗಾಗುತ್ತೆ ಅಂತ ಹೇಳ್ತಾಳೆ. ನೀನು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರೋ ಮನೆಯಲ್ಲಿ ಬದುಕ್ತಾ ಇರೋದು, ನಾನು ವಟಾರದಲ್ಲಿ ಬದುಕ್ತಾ ಇರೋದು. ನಾನ್ ಮದ್ವೆ ಆದ್ಮೇಲೆ ಅಲ್ಲಿ ಇಲ್ದೇ ಇರ್ಬೋದು, ಆದ್ರೆ ನಮ್ಮ ಅಪ್ಪ ಅಮ್ಮ ಮತ್ತೆ ನಮ್ಮ ಅಕ್ಕ ಅಲ್ಲೇ ಇರ್ಬೇಕಲ್ವಾ ಕಿಶನ್? ಅಲ್ಲಿ ಯಾರ್ಯಾರು ಏನೇನ್ ಅನ್ನಿಸ್ಕೊಂತಾರೋ ಅದ್ ಅಂತಾರೋ ಅದನ್ನೆಲ್ಲ ನಮ್ಮ ಅಪ್ಪ ಅಮ್ಮನೇ ಅನ್ನಿಸ್ಕೋಬೇಕು. ಅಲ್ಲಿ ಯಾರ್ಯಾರು ಏನೇನ್ ಅಂತಾರೋ ಅದನ್ನೆಲ್ಲ ನಮ್ಮ ಅಪ್ಪ ಅಮ್ಮನೇ ಕೇಳಿಸ್ಕೋಬೇಕು ಕಿಶನ್. ಮತ್ತೆ ನಿಮ್ಮನೆ ಮುಂದೆ ಬಂದು ಕಾರು ನಿಲ್ಲೋ ಹಾಗೆ ನಮ್ಮನೆ ಮುಂದೆ ಬಂದು ನಿಲ್ಲೋದಿಲ್ಲ ಕಿಶನ್ ಅಂತ ಹೇಳ್ತಾಳೆ. ನಿಮ್ ಮಗಳು ಓಡೋಗಿ ಮದ್ವೆ ಆದ್ಲಲ್ವಾ ಅಂತ ಬಣ್ಣ ಬಣ್ಣವಾಗಿ ಸಾವಿರಾರು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ನಮ್ಮ ಅಪ್ಪನೇ ಉತ್ತರ ಕೊಡ್ಬೇಕಲ್ವಾ ಕಿಶನ್ ಅಂತ ಹೇಳ್ತಾಳೆ. ಇದೆಲ್ಲ ನನಗೆ ಇಷ್ಟ ಇಲ್ಲ ಕಿಶನ್ ಅಂತ ಹೇಳ್ತಾಳೆ. ಪೂಜಾ ಆಗಲ್ಲ ಅಂತ ಕಿಶನ್ ಹೇಳಕ್ ಬರ್ತಾ, ನೀನೇನು ಹೇಳಕ್ ಬರ್ಬೇಡ ಪೂ ಕಿಶನ್, ನನಗೆ ಇದೆಲ್ಲ ಇಷ್ಟ ಇಲ್ಲ, ನನ್ನ ಕೈಲಿ ಇದಾಗಲ್ಲ ಅಂತ ಹೇಳ್ತಾಳೆ. ಈ ವಿಷಯದಲ್ಲಿ ನೀನ್ ಏನೇ ಹೇಳಿದ್ರು ನಾನ್ ಕನ್ವಿನ್ಸ್ ಆಗೋದಿಲ್ಲ ಅಂತ ಹೇಳ್ತಾಳೆ. ಹೌದು, ನಾನು ನಿನ್ನನ್ನ ತುಂಬಾನೇ ಪ್ರೀತಿ ಮಾಡಿದೆ, ಅದಂತೂ ನಿಜ. ನಮ್ಮ ಮನೆಯವ್ರಿಗೆಲ್ಲ ಅವಮಾನ ಮಾಡಿ ಅವರು ಇನ್ನೊಬ್ರ ಹತ್ರ ಅನ್ನಿಸ್ಕೊಳ್ಳೋ ರೀತಿ ಆಗೋದಿ ಮದ್ವೆ ಆಗೋದಿಕ್ಕೆ ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ತಾಳೆ. ಇದೆಲ್ಲ ಅರ್ಥ ಮಾಡ್ಕೊಳ್ಳೋ ವಿಷಯನೇ ನಾನಂತೂ ಹೇಳ್ ಗೊತ್ತಾಗುತ್ತೆ ನನಗೆ, ಆದ್ರೆ ಇವತ್ತು ನಾವು ಮದ್ವೆ ಆಗಿಲ್ಲ ಅಂದ್ರೆ ಇನ್ಯಾವತ್ತೂ ಮದ್ವೆ ಆಗೋಕ್ ಆಗೋದಿಲ್ಲ ಅಂತ ಹೇಳ್ತಾನೆ. ನಮ್ಮ ಮನೇಲಿ ಮಹಿತಕ್ಕ ಮತ್ತೆ ಅಪ್ಪ ಬಿಟ್ರೆ ಮದ್ವೆಗೆ ಯಾರು ಒಪ್ಕೊಂತಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಇದ್ದಳು, ಕಾಯಣ ಕಿಶನ್ ಕಾಯಣ, ಅವರೆಲ್ಲರೂ ಕೂಡ ಒಪ್ಕೊಳೋವರೆಗೂ ಕಾಯಣ ಅಂತ ಹೇಳ್ತಾಳೆ. ಅದೆಷ್ಟೇ ದಿನಕ್ಕಾದ್ರೂ ಕೂಡ ನಿನ್ಮೇಲಿರೋ ಪ್ರೀತಿ ನನಗೆ ಕಡಿಮೆ ಆಗೋದಿಲ್ಲ ಅಂತ ನನಗೆ ಗೊತ್ತು, ನಂಬಿಕೆ ಇದೆ ಕಿಶನ್, ಅದೆಷ್ಟೇ ದಿನ ಆದ್ರೂ ನಾವು ಕಾಯೋಣ, ಸಮಾಧಾನದಿಂದ ಕಾಯೋಣ ಅಂತ ಹೇಳ್ತಾಳೆ. ಇದು ಮದ್ವೆ ಕಿಶನ್, ಇದ್ರ ಅರ್ಜೆಂಟ್ ಆಗಿ ಇದು ಡಿಸಿಷನ್ಸ್ ತಗೊಳ್ಳೋಂತಹದ್ದಲ್ಲ, ನಾವು ಆತ್ರದಿಂದ ತಗೊಳ್ಳೋಂಥ ನಿರ್ಧಾರ ಯಾರಿಗೂ ಕೂಡ ತೊಂದರೆ ಮಾಡಬಾರ್ದಲ್ವಾ, ಯಾರಿಗೂ ಕೂಡ ಅವಮಾನ ಮಾಡಬಾರ್ದಲ್ವಾ ಅಂತ ಹೇಳ್ತಾಳೆ. ಈ ಮದ್ವೆ ಆದ್ಮೇಲೆ ನಾನು, ನೀನು, ನಿಮ್ಮನೆಯವರು, ನಮ್ಮನೆಯವರು ಎಲ್ಲರೂ ಕೂಡ ಎಲ್ಲರೂ ಮುಂದೆನೆ ತಲೆ ಎತ್ಕೊಂಡು ನಡಿಬೇಕು, ತಲೆ ತೆಗೆಸ್ಕೊಂಡಲ್ಲ ಅಂತ ಹೇಳ್ತಾಳೆ. ಅಲ್ಲಿ ಭಾಗ್ಯ ಮನೆಯವರು ಮತ್ತೆ ಆದಿ ಮನೆಯವರು ಅದು ಎಲ್ಲದನ್ನು ಕೂಡ ನಿಂತ್ಕೊಂಡು ಕೇಳಿಸ್ಕೊಂತಿರ್ತಾಳೆ. ಆಗ ವಿಠಲ್ ಇದನ್ನು, ಶಬಾಷ್ ಮಗಳೇ, ನಿನ್ನಂತ ಮಗಳನ್ನ ಪಡೆಯೋದಿಕ್ಕೆ ನಾನಂತೂ ತುಂಬಾನೇ ಪುಣ್ಯ ಮಾಡಿದೀನಿ, ನನ್ಗೆ ತುಂಬಾ ಖುಷಿ ಆಗ್ತಿದೆ, ನೀನು ನನ್ನ ಮಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಂತೀನಿ ಅಂತ ಹೇಳ್ತಾನೆ. ಪೂಜಾ ಓಡ್ಬಂದು ಅಕ್ಕನ ತಪ್ಕೊಂಡು, ಅಕ್ಕ ಸಾರಿ ಅಕ್ಕ, ನಾನು ಇದನ್ನೆಲ್ಲ ಬೇಕು ಅಂತ ಮಾಡಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಭಾಗ್ಯ, ಗೊತ್ತು ಪೂಜಾ, ನೀನೆ ನೀನು ಇದನ್ನೆಲ್ಲ ಬೇಕು ಅಂತ ಮಾಡಿಲ್ಲ ಅಂತ ನಮ್ಗೆಲ್ರಿಗೂ ತುಂಬಾನೇ ಚೆನ್ನಾಗಿ ಅರ್ಥ ಆಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಕುಸುಮ ಇದ್ದಳು, ಪೂಜಾ ನೀನ್ ಯಾರ್ ತಂಗಿ ಹೇಳು, ನನ್ನ ಸೊಸೆ ಭಾಗ್ಯನ್ ತಂಗಿ, ನೀನ್ ಈ ತರ ಎಲ್ಲ ಮಾಡೋದಿಲ್ಲ ಅಂತ ನಮಗೆ ಖಂಡಿತವಾಗಿ ಗೊತ್ತು ಅಂತ ಹೆಮ್ಮೆಯಿಂದ ಹೇಳ್ಕಂತಿರ್ತಾಳೆ. ಅದಕ್ಕೆ ಭಾಗ್ಯ ಅವ್ರ ಮಾವ ಇದ್ದನು, ಪೂಜಾ ನಮ್ಗಂತೂ ಎಲ್ಲಿ ಏನಾಗುತ್ತೋ ಅಂತ ತುಂಬಾ ಭಯ ಆಗಿತ್ತು, ಆದ್ರೆ ನಿನ್ ಮಾತು ತುಂಬಾನೇ ಚೆನ್ನಾಗಿತ್ತು, ಎಷ್ಟು ಮೆಚೂರಾಗಿ ಮಾತಾಡ್ದೆ, ನಮ್ಗಂತೂ ತುಂಬಾ ಖುಷಿ ಆಯ್ತು ಅಂತ ಹೇಳ್ತಾನೆ. ಭಾಗ್ಯ ಕಿಶನ್ಗೆ ಹೇಳ್ತಾಳೆ, ನೀವ್ ಈ ತರ ನಿರ್ಧಾರ ತಗೊಂತೀರಾ ಅಂತ ನಾನಂತೂ ಅನ್ಕೊಂಡಿರ್ಲಿಲ್ಲ ಅಂತ. ಅದಕ್ಕೆ ಕುಸುಮ ಇದ್ದಳು, ಹೌದು ಕಿಶನ್, ಇವೇನ ಈ ಮದ್ವೆ ಏನಾದ್ರೂ ಆಗಿದ್ರೆ ಎಂತ ಅನಾಹುತ ಆಗ್ತಿತ್ತು ಗೊತ್ತಾ ನಿಂಗೆ ಅಂತ ಹೇಳ್ತಾಳೆ.
ಕಿಶನ್ ಹೇಳ್ತಾನೆ, ಎಲ್ರು ಹೇಳ್ತಿದ್ರಲ್ಲ ಪೂಜಾ ಹಾಗೆ, ಪೂಜಾ ಫ್ಯಾಮಿಲಿ ಹಾಗೆ ಹೀಗೆ ಅಂತ, ಇವಾಗ ಗೊತ್ತಾಯ್ತಾ ಪೂಜಾ ಹೇಗೆ ಮತ್ತೆ ಅವ್ರ ಫ್ಯಾಮಿಲಿ ಹೇಗೆ ಅಂತ ಅಂತ ಹೇಳ್ತಾನೆ. ಪೂಜಾ ಕಲ್ಚರ್ ಸರಿ ಇಲ್ಲ, ಅವ್ರ ಮನೆಯವ್ರ ಕಲ್ಚರ್ ಸರಿ ಇಲ್ಲ, ಅವಳು ದುರಾಸೆಗೋಸ್ಕರ ಮದ್ವೆ ಆಗ್ತಿದ್ದಾಳೆ ಅಂತ. ಆದ್ರೆ ನಾನೇ ಮದ್ವೆ ಆಗ್ತೀನಿ ಅಂದ್ರೂ ಕೂಡ ಅವಳು ಬೇಡ ಅಂತ ಹೇಳ್ತಿದ್ದಾಳೆ, ಇದ್ರಲ್ಲೇ ಗೊತ್ತಾಗುತ್ತೆ ಅಲ್ವಾ ಅವ್ರು ಹೇಗೆ ಅಂತ ಅಂತ ಹೇಳ್ತಾನೆ. ನಮ್ಮ ಮನೆಯವ್ರು ಯಾರು ಒಪ್ಪಿಲ್ಲ, ಅವರೆಲ್ಲರೂ ಒಪ್ಕೊಂಡ್ಮೇಲೆ ಮದ್ವೆ ಆಗೋಣ ಅಂತ ಹೇಳಿದ್ಲು. ನಾನ್ ಹೇಳ್ತಿದ್ದೀನಿ ಕೇಳಿ, ನಿಮ್ಮ ಜಡ್ಜ್ಮೆಂಟ್ ತಪ್ಪು ಅಂತ ಅಂತ ಕಿಶನ್ ಹೇಳ್ತಾನೆ. ಪೂಜಾ ಮತ್ತೆ ಪೂಜಾ ಫ್ಯಾಮಿಲಿ ನೀವ್ ಅಂದ್ಕೊಂಡಿರೋ ತರ ಇಲ್ಲ, ಅದನ್ನ ಸಾಕ್ಷಿ ಸಮೇತ ನಿಮ್ ಕಣ್ಮುಂದೆ ಇಟ್ಟಿದ್ದೀನಿ, ಅದಕ್ಕೋಸ್ಕರನೇ ಈ ತರ ಮದ್ವೆ ನಾಟಕ ಮಾಡಿದ್ದು ಅಂತ ಹೇಳ್ತಾನೆ. ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿತ್ತು ಪೂಜಾ ಈ ಮದ್ವೆಗೆ ಒಪ್ಪೋದಿಲ್ಲ ಅಂತ, ಅದಕ್ಕೆ ಈ ತರ ನಾಟಕ ಮಾಡಿದೆ ಅಂತ ಕಿಶನ್ ಹೇಳ್ತಾನೆ. ಅಣ್ಣ, ನೀನವತ್ತು ಭಾಗ್ಯವ್ರಿಗೆ ದುಡ್ಡು ಕೊಟ್ಟೆ ಅಲ್ವಾ, ಅವ್ರೇನಂತ ಹೇಳಿದ್ರು ಹೇಳ್ರಿ? ಅವ್ರು ಹೇಳಿದ್ದು ನನಗೆ ಸ್ವಾಭಿಮಾನಕ್ಕಿಂತ ದುಡ್ಡು ಹೆಚ್ಚಲ್ಲ ಅಂತ ಹೇಳಿದ್ರು ಅಲ್ವಾ ಅಂತ ಹೇಳ್ತಾನೆ. ಹಾಗೆ ಪೂಜಾ ದುಡ್ಡಿಗೆ ಆಸೆ ಪಡ್ತಿದ್ದಾಳೆ, ನನ್ ದುಡ್ಡಿಗೋಸ್ಕರ ನನ್ನನ್ನು ಮದ್ವೆ ಆಗ್ತಿದ್ದಾಳೆ ಅಂತ ಹೇಳಿದ್ರೆ ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಕುಸುಮ ಇದ್ದಳು, ಕಿಶನ್ ಏನ್ ಹೇಳ್ತಿದೀಯಾ, ಭಾಗ್ಯಗೆ ನಿಮ್ಮ ಅಣ್ಣ ದುಡ್ಡು ಕೊಡಕ್ ಹೋಗಿದ್ರಾ ಅಂತ. ಹೌದು, ನಮ್ಮ ಅಣ್ಣ ದುಡ್ಡಿಗೂ ಆಸೆ.